Hi guys, welcome back to my YouTube channel. ನಾನು ನಿಮ್ಮ Sahanagowda. ಇವತ್ತು ನಾವು ಊರಿಗೆ ಹೋಗ್ತಿದ್ದೀವಿ, ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೀವಿ. ಪ್ರತಿ ಸಂಡೇ ಏನು ಹೋಗಲ್ಲ, ಈ ಸಂಡೇ ಯಾಕೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಅಕ್ಕ ಭಾವ ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ಎಲ್ಲರಿಗೂ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಏನಂದರೆ ಸಿಹಿ ಸುದ್ದಿ, ನಾವು ಮನೆ ಕನ್ಸ್ಟ್ರಕ್ಟ್ ಮಾಡ್ತಿದ್ದೀವಿ. Finally we constructing our dream home. So ಇನ್ಮೇಲೆ ಪ್ರತಿ ವೀಕ್ ಹೋಗಲೇಬೇಕು ಮನೆ ಎಲ್ಲೆಲ್ಲಿ. ಸುಮ್ಮನೆ ವ್ಲಾಗ್ ಮಾಡ್ತಾಯಿದ್ದೀನಿ. ಆಯ್ ಮಾಡು, ಬಿದ್ದಿದೆ ಬಿಡು, ಅಲ್ಲಿ ಬಿಡು ಬಾ. ಆಮೇಲೆ
ಮನೆಗೋಗಿ ಅತ್ತೆ ಮಾವನ್ನೆಲ್ಲ ಮಾತಾಡ್ಸ್ಕೊಂಡು ನಾನು ಅಕ್ಕ ಭಾವ ಎಲ್ಲ ಮಾತಾಡ್ಕೊಂಡು ಕೂತ್ವಿ. ನಾವೆಲ್ಲ ಮಾತಾಡ್ಕೊಂಡು ಕೂತ್ರೆ ನಮಗೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಆಲ್ರೆಡಿ ಆಫ್ಟರ್ನೂನ್ ಆಗಿಬಿಟ್ಟಿತ್ತು. ಸೊ ತೋಟದ ಹತ್ರ ಹೊಲ್ದ ಹತ್ರ ಎಲ್ಲ ಹೋಗಬೇಕು ಅಂತ ಅಲ್ಲಿಂದ ಹೊರಟ್ವಿ. ನಾವು ಅಲ್ಲಿಂದ ಹೊರಟು ಹೊಲ್ದ ಹತ್ರ ಹೋದ್ವಿ. ಆಮೇಲೆ ತೋಟದ ಹತ್ರ ಹೋಗಿ ಎಳ್ನೀರು ಕುಡಿಯೋಣ ಅಂತ ಫಸ್ಟ್ ಹೊಲ್ದ ಹತ್ರ ಹೋದ್ವಿ.
ಅಕ್ಕ ಬಂದಿದ್ದ ಯಾವಾಗಾದ್ರೂ ಇಲ್ಲಿಗೆ? ನೋಡಿ ಗೈಸ್, 7 ವರ್ಷ ಆದ್ಮೇಲೆ ಫಸ್ಟ್ ಟೈಮ್
ಈಗ ನೋಡೋ, ನಾನು ಹೇಳಿದ್ದು ಕೂಡ ಅಲ್ಲಿಂದ ಫುಲ್ ತೆಗಿಸ್ಬಿಡೋ ಗಿಡ ಪಡ ಎಲ್ಲ.
ನಾನು ಫುಲ್ ಅಲ್ಲಿವರೆಗೂ ಹೋಗಿದ್ದೆ ಒಂದ್ಸರಿ.
ಅಲ್ಲಿ
ಲಕ್ಕಿ ಕಮ್ ಹಾಯ್ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ನೀಟಾಗಿ.
ಇದೈತಲ್ಲ ಫೆನ್ಸಿಂಗ್ ಆ ಕಡೆಗೆ.
ಏ ಪ್ಲೀಸ್ ಪ್ಲೀಸ್ ಪ್ಲೀಸ್.
ದುಡ್ಡು ವೇಸ್ಟ್ ಆಕೈತೆ. 2 ಅವರ್ JCB ಆದ್ರೆ 2000 ರೂಪಾಯಿ ವೇಸ್ಟ್ ಆಕೈತೆ.
ಅಯ್ಯಪ್ಪ,
ಯಾಕೆ ಮಾಡಿಸ್ತಿ? ಹಿಂಗ್ ಟ್ರೆಂಚ್ ಹೊಡ್ಸೋದು, ಹಿಂಗ್ ಹೊಡ್ಸಾನ, ಇಲ್ಲಿ ಬಂದಾಗ ಹೊಡ್ಸಾನ ಮಾಮೂಲಿ ಅಡಿಕೆ ಇಡಿಕೆ.
ಇದು ನಮ್ಮ ಹೊಲ. ಈ ಪ್ಲೇಸು ಮನೆಯಿಂದ ಸ್ವಲ್ಪ ದೂರದಲ್ಲಿದೆ. ಆ್ಯಂಡ್ ಇಲ್ಲಿ ಏನು ತೋಟ ಇಲ್ಲ ಅಂತ ಯಾವಾಗಲೂ ಇಲ್ಲಿ ನಾವು ಬರಲ್ಲ. ಈ ಟೈಮ್ ಇಲ್ಲಿ ಏನೋ ಪ್ಲ್ಯಾನ್ ಮಾಡ್ತಾಯಿದ್ರು. ಅಕ್ಕ ಬೇರೆ ಈ ಪ್ಲೇಸ್ ನೋಡೇ ಇರಲಿಲ್ಲ. ಅವ್ರ ಮದುವೆ ಆಗಿ ಇಷ್ಟು ವರ್ಷ ಆದರೂ ಇನ್ನೂ ಬಂದಿರಲಿಲ್ಲ. ಸೊ ಇಲ್ಲಿ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲಿ. ಸುತ್ತ ಎಲ್ಲಿ ನೋಡಿದ್ರು ಗ್ರೀನರಿ. ಯಾರು ಫೋಟೋ ಶೂಟ್ ಮಾಡೋಂಗಿದ್ರೆ ಈ ಪ್ಲೇಸಿಗೆ ಬನ್ನಿ. 1 ಅವರ್ ಗ್ರಾಸ್ಲ್ಯಾಂಡ್ ಥರನೇ ಇದೆ. ಇನ್ನು ಮುಂದೆವರೆಗೂ ಇತ್ತು. ಸೊ ಅಲ್ಲಿವರೆಗೂ ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಮಳೆ ಬರೋ ಥರ ಆಗಿತ್ತು. ಅಲ್ಲೆಲ್ಲೂ ನಿಂತ್ಕೊಳ್ಳೋಕೆ ಜಾಗನೇ ಇಲ್ಲ. ಚಿಕ್ಕ ಚಿಕ್ಕ ಗಿಡಗಳಿದೆ, ಅಲ್ಲಿ ನಿಂತ್ಕೊಂಡ್ರೆ ನೆಂದೋಗ್ಬಿಡ್ತೀವಿ. ಸೊ ಬೇಗ ಹೋಗೋಣ, ತೋಟದ ಹತ್ರ ಹೋಗ್ಬೇಕು, ಇನ್ನು ಅಲ್ಲೋಗಿ ಎಳ್ನೀರು ಕುಡ್ಬಿಟ್ಟು ಮನೆ ಹತ್ರ ಹೋಗೋಣ ಅಂತ ಹೊರಟ್ವಿ. ಈ ಮೇ ಮಂತಿಗೆ ಮೇ ಅಂತ ಇದಕ್ಕೆ ಹೆಸರಿಟ್ರ? May be rain, may not be rain ಅನ್ನಂಗೆ ಆಗೋಗಿದೆ. ಒಂದ್ಸರಿ ಮಳೆ ಬರೋ ಥರ ಆಗಿರುತ್ತೆ, ಒಂದೊಂದ್ಸರಿ ಮಳೆ ಬರ್ದಲೇ ಇರುತ್ತೆ. ಯಪ್ಪ, ಬಿಸಿಲು ಇತ್ತು ಅಂತ ಬಂದ್ವಿ, ನೋಡಿದ್ರೆ ಈಗ ಫುಲ್ ಮಳೆ ಬರೋ ಥರ ಆಗಿದೆ.
ನಮಗೆ ಹಾಕಿದ್ಯಾ? ಏ ನನಗೆ ಬೀಳೋದು ಕಣೋ. ಲಕ್ಕಿ ನೋಡು, ಎಕ್ಸಾಕ್ಟ್ ಇಲ್ಲಿಗೆ ಬಿತ್ತು ನೀನು ಹಾಕಿದ್ದು. ಇದು ಆ ಕಡೆ ಅವ್ರದ್ದು ಯಾರ್ದು? ಓ ಸಮ ಇಲ್ಲ ನೋಡಿ, ಇದಕ್ಕಿನ್ನ ಜಮೀನ್ ಬೇಕು. ಎಷ್ಟು ಸಖತ್ತಾಗಿ ಸಮ ಐತಲ್ಲ.
ಸಮ ಐತಮ್ಮ,
ಟಂಚ್ ತೆಗೆದ್ರೆ ಒಂದ್ ಸಮ ಬರ್ತವೆ.
ಗಿಡಗಳು
ಒಂದೇ ಲೆವೆಲಿಗೆ ಬರುತ್ತಲ್ಲ.
ಸಮ ಐತೆ. ನಾನು ಹೇಳಿದ್ದು ಆ ಬದ ಇದೆಯಲ್ಲ, ಬದಿಂದ ಕೆಳಕ್ಕೆ ಸ್ವಲ್ಪ ಡೋಜ್ ಮಾಡ್ಬೇಕಷ್ಟೇ.
ಹ್ಞೂ ಅಲ್ಲಿ ಮಾಡ್ಸೋಣ.
ಫುಲ್ ಪ್ಲಾಟ್ ಒಂಥರ ಇರಲಿ.
ಏನು ತವರ ಜಾಸ್ತಿ ಹೊಡ ಇತ್ತು ಮುನ್ನೋಡಿ.
ಅಲ್ಲಿಂದ ಅಲ್ಲೇ ನಿಯರ್ ಬೈ ಇರೋ ಇನ್ನೊಂದು ಪ್ಲೇಸ್ ಹತ್ರ ಬಂದ್ವಿ, ಇನ್ನೊಂದು ತೋಟದ ಹತ್ರ. ಇಲ್ಲಿ ಬರೀ ತೆಂಗಿನ ಮರ ಇದೆ, ಸೊ ಇಲ್ಲಿ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಬರ್ತಾ ನವಿಲೆಲ್ಲ ಕಾಣಿಸ್ತು. ನಾನು ವಿಡಿಯೋ ಮಾಡೋ ಅಷ್ಟರಲ್ಲಿ ಅದು ಹಾರೋಗ್ಬಿಡ್ತು, ಒಂದೇ ನವಿಲಲ್ಲಿ ಕಾಣಿಸಿದ್ದು.
ಚಿನ್ನು ಹೆಲ್ತಿ ಇದು ಒಳ್ಳೇದು.
ಎಲ್ಲ ಲೈನಲ್ಲ ಎಳ್ನೀರು ಇನ್ನೂ ಇರ್ಬೇಕು.
ಎಳ್ನೀರ್ ಕುಡಿತಾ ಇದೀವಿ ಫ್ರೆಂಡ್ಸ್. ಆನು
ಫೈನಲಿ ಈಗ ನಾವು ಮನೆ ಕನ್ಸ್ಟ್ರಕ್ಟ್ ಮಾಡ್ತಿರೋ ಹತ್ರ ಬಂದ್ವಿ. ಆಲ್ರೆಡಿ ಮನೆ ಲಿಂಟ್ ಲೆವೆಲ್ಗೆ ಆಗೋಗಿದೆ. ನಾವೇನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕಿಂತ ಬೇಗನೆ ಕನ್ಸ್ಟ್ರಕ್ಟ್ ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಿದೆ ಮನೆ. ಎಷ್ಟು ಖುಷಿ ಅನಿಸ್ತದೆ ಗೊತ್ತಾ ನಾವು ಮನೆ ಕಟ್ಟಿಸ್ತಾ ಇರೋದು. ಬೇರೆ ಎಲ್ಲೋ ಮನೆ ಕಟ್ಟಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ನಮ್ಮೂರಲ್ಲೇ ಕಟ್ತಿರೋದು ನಮ್ಗೆ ಇನ್ನೂ ಖುಷಿ ಇದೆ.
ನಾನು ಹಿಂದೆ ನೆಂದೋಗಿದ್ದೀನಿ ಹಿಂದೆಲ್ಲ. ಲಾರಿ ತುಂಬಿದ್ರು ಅಳ್ತೀನಿ. ಹ್ಞೂ ಬರಪ್ಪ.
ಮನೆ ಕ್ಯೂರಿಂಗ್ ಮಾಡೋಕ್ಕೆ ಅಂತ ನೀರು ಬಿಡ್ತಾ ಇದ್ವಿ. ಎಲ್ಲರೂ ಫುಲ್ ಎಲ್ಲರಿಗೂ ನೆನೆಸ್ಕೊಂಡು ಅಲ್ಲೇ ಮಜಾ ಮಾಡ್ತಾಯಿದ್ವಿ.
ಏ ಬಿಡ್ರಿ, ನೀಟಾಗಿ ನೆನಿಬೇಕಲ್ಲ ಬಾವ.
ಗುಣ ಹಾಕೋಕೆ
ಬಾವ ಮನೆಗೆ ಏನ್ ಹೆಸರಿಡೋಣ?
ಕಾಲ್ಗುಣ,
ಯಾಕೆ
ಅದು ನಮ್ಮ ಕಾಲ್ಗುಣ ಹಂಗಿದೆ.
ಯಾರ್ದು? ನಮ್ಮ ಬಾಬಂಗ್ ನಮ್ಮ ಮೇಲೆ ಎಷ್ಟು ಅಭಿಮಾನ ನೋಡಿ ಗೈಸ್. ಕಾಲ್ಗುಣ ಅಂತ ಹೆಸರಿಡ್ತಾರಂತೆ ಮನೆಗೆ.
ಲೈವಾ
ನಂದು ನಮ್ಮ ಅಕ್ಕಂದು ಕಾಲ್ಗುಣ, ಅದಕ್ಕೆ.
ಲೈವಾ ಲೈವಾ ನೋಡ್ರಿ.
ಹೌದು, ಬ್ಲಾಗ್, ಯೂಟ್ಯೂಬ್ ಬ್ಲಾಗ್. ಬಾವ ನಿಮ್ಮ ಸ್ಟೂಡೆಂಟ್ಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನಮ್ಮ ಬಾವಂದು ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಏನು ಬಾವ ಚಾನಲ್ ಹೆಸರು?
ಮರ್ತೋಗ್ಬಿಡತ್ತಲ್ಲ.
ಇದು ವ್ಲಾಗ್ಸ್,
ಅದು ಬ್ಲ್ಯಾಕ್ಸ್, ಎಸ್ ಅದು ಬ್ಲ್ಯಾಕ್.
ಇದು ವ್ಲಾಗ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಏ ದೇವ್ರ ಮನೆ ಕಣ,
ಇದೇ ಮನೆ, ಇದೇ ದೇವ್ರ ಮನೆ.
ಕೈ ಮುಗಿಯೋ ದೇವ್ರಿಗೆ.
Happy home, dream home, dream home.
happy ಕಾಲ್ಗುಣ,
ಸರಿ ಬಾವ, ನಿಮ್ಮ ಆಸೆ ಅಂತ ಆಗಲಿ. ಕಾಲ್ಗುಣ ಅಂತ ಹೆಸರು ಕೇಳ ಮನೆಗೆ.
ಕಾಲ್ಗುಣ, ಎಲ್ಲರ ಕಾಲ್ಗುಣ,
ಎಲ್ಲರ ಕಾಲ್ಗುಣ ಬೇಡ.
ಶತ್ರುಗಳ ಕಾಲ್ಗುಣ, ಎಲ್ಲರ ಕಾಲ್ಗುಣ ಒಳ್ಳೇದು. ನೋಡಿ ಫ್ರೆಂಡ್ಸ್, ಎಲ್ಲ ಸಾಕ್ಬಿಡೆ. ಯೋಹಾನ ಈ ಕಾಲಕ್ಕೆ ವಿಡಿಯೋ ಮಾಡಿರ್ತಾನೆ, ಇವಾಗ ವಿಡಿಯೋ ಮಾಡ್ಬೇಕು.
ಎಲ್ಲ ಕಡೆ ಓಡಾಡ್ಕೊಂಬಂದು ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಕ್ಯೂರಿಂಗ್ ಮಾಡಿ ಹಂಗೆ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿಕೊಂಡು ಮಜಾ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಇಷ್ಟೊತ್ತಿಗೆಲ್ಲ ಓಡಾಡೋ ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಸೊ ಇವಾಗ ಮನೆಗೆ ಮತ್ತೆ ವಾಪಸ್ ಹೋಗೋ ಟೈಮ್. ಅಕ್ಕ ಭಾವನು ಬೆಂಗಳೂರಲ್ಲಿರೋದು, ಸೊ ಅವ್ರು ಬೆಂಗಳೂರಿಗೆ ಹೋಗಬೇಕಿತ್ತು. ಹಂಗಾಗಿ ಅವರು ಬೇಗ ಹೊರಟರು. ಸಂಜೆ ಆಯಿತು, ಈ ಟ್ರಾಫಿಕಲ್ಲಿ ಹೋಗೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ನಾವು ದಾಸಲಕುಂಟೆಗೆ ಹೋಗೋಣ ಅಂತ ನಾವು ಹೊರಟ್ವಿ.
Bye Lucky, bye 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 bye.
bye bye.
ಈಗ ಹೇಳೋ, ಉಗಿ ಬೇಡ ಕಣ, ಸಬ್ಸ್ಕ್ರೈಬ್ ಮಾಡಲ್ಲ ಹೇಳು.
Subscribe ಮಾಡಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.